ಟಕಾಟಕ್ ಹಣಕ್ಕಾಗಿ ಮುಗಿಬಿದ್ದ ಮಹಿಳೆಯರು, ಪೋಸ್ಟ್ ಆಫೀಸ್ ಮುಂದೆ ಮಹಿಳೆಯರು ಕ್ಯೂ ನಿಂತಿದ್ದಾರೆ. ಡಿಜಿಟಲ್ ಖಾತೆಗಾಗಿ ಮಹಿಳೆಯರು ಮುಗಿಬಿದ್ದಿದ್ದಾರೆ. ತಾ ಮುಂದು ನಾ ಮುಂದು ಅಂತ ಹೇಳಿ ಎಲ್ಲವೂ ಟಕಾಟಕ್ ಹಣ ಜಮಾವಣೆಯ ಎಫೆಕ್ಟ್ ಇದು. ಕೈ ನಾಯಕ ರಾಹುಲ್ ಗಾಂಧಿ ಘೋಷಣೆ ಮಾಡಿದ್ರು, ಅದರ ಬೆನ್ನಲ್ಲೇ ಇದೀಗ ಈ ಒಂದು ಎಫೆಕ್ಟ್ ತಟ್ತಾ ಇದೆ. ಇಂಡಿ ಕೂಟ ಅಧಿಕಾರಕ್ಕೆ ಬಂದ್ರೆ ಹಣ ಜಮಾವಣೆ ಮಾಡ್ತೀವಿ, ಎಂಟ್ ಸಾವಿರದ ಐನೂರು ರೂಪಾಯಿ ಹಣದ ನಿರೀಕ್ಷೆಯಲ್ಲಿ ಮಹಿಳೆಯರು ಇದ್ದಾರೆ. ಇದೀಗ ಇದೆಲ್ಲ ಟಕಾಟಕ್ ಹಣದ ಜಮಾವಣೆಯ ಎಫೆಕ್ಟ್ ಆಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಮಹಿಳೆಯರು ನಾ ಮುಂದು ತಾ ಮುಂದು ಅಂತ ಹೇಳಿ ಮುಗಿ ಬೀಳ್ತಾ ಇದ್ದಾರೆ ಅಂತ ಹೇಳಿ. ಇಂಡಿ ಕೂಟ ಅಧಿಕಾರಕ್ಕೆ ಬಂದ್ರೆ ಆ ದಿನವೇ ನಾವು ಹಣವನ್ನ ಖಾತೆಗೆ ಹಾಕ್ತೀವಿ ಅಂತ ಹೇಳಿ ಘೋಷಣೆಯನ್ನ ಮಾಡಿರ್ತಾರೆ ರಾಹುಲ್ ಗಾಂಧಿ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಸರತಿ ಸಾಲಿನಲ್ಲಿ ನಿಂತು ಅಂಚೆ ಕಚೇರಿ ಬಳಿ ನಿಂತು ಇದೀಗ ಹಣ ಜಮಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೂಡ ಕಲೆ ಹಾಕೊಳ್ತಾ ಇದ್ದಾರೆ. ಅಂಚೆ ಕಚೇರಿಯಲ್ಲಿ ಡಿಜಿಟಲ್ ಖಾತೆಗೆ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ನಾನು ಓಪನ್ ಮಾಡ್ತೀನಿ ನಾನು ಓಪನ್ ಮಾಡ್ತೀನಿ ಅಂತ ಹೇಳಿ ಇದೀಗ ಮಹಿಳೆಯರು ಮುಗಿಬಿದ್ದಿದ್ದಾರೆ. ರಾಹುಲ್ ಗಾಂಧಿಯವರ ಘೋಷಣೆಯ ಬೆನ್ನಲ್ಲೇ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ.
ಕಾಂಗ್ರೆಸ್ ವಿನ್ ಆದ್ರೆ ಕಾಸು ಹಾಕ್ತಾರಂತ ಹೇಳಿದ್ದು. <laughs> ನಾನು
ಹೌದಾ? ಎಷ್ಟು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಏನಾದ್ರು?
ಏಯ್ಟ್ ತೌಸಂಡ್ ಹಾಕ್ತಾರಂತ ಹೇಳಿದ್ದೆ.
ಹೌದಾ?
ಹ್ಮ್
ಎಷ್ಟು, ಯಾವಾಗ ನಿಮ್ಗೆ ಸುದ್ದಿ ಗೊತ್ತಾಯ್ತು? ನಾಳೆಯಿಂದ?
ಲಾಸ್ಟ್ ವೀಕ್ ಗೊತ್ತಾಯ್ತು. ಬಂದೆ, ಆಗ್ತಾ ಇಲ್ಲ. ಟೋಕನ್ ಎತ್ಕೊಂಡೆ, ಕ್ಯೂ ತುಂಬಾ ಇತ್ತು, ಕಾಲೇಜ್ ಹೋಗ್ಬೇಕು, ಅದಕ್ಕೆ ಆಗಿಲ್ಲ. ಅಷ್ಟ್ ಅದಕ್ಕೆ ಇವತ್ತು ಕಾಂಗ್ರೆಸ್ ವಿನ್ ಆದ್ರೆ ಕಾಸು ಹಾಕ್ತಾರಂತ ಹೇಳಿದ್ದು.
ಹಾಂ ಸರ್, ಇದು ಆಲ್ಮೋಸ್ಟ್ ಆರನೇ ತಾರೀಕು, ಮೇ ಆರನೇ ತಾರೀಕಿಂದ ಶುರು ಆಗಿದೆ. ಆಗಿಂದ ಅವಾಗ ಬರೀ ನಾನೂರು, ಐನೂರು, ಮುನ್ನೂರು ಆ ಥರ ಅಕೌಂಟ್ ಆಗ್ತಿತ್ತು ಪರ್ ಡೇ. ಈಗ ಇತ್ತೀಚೆಗೆ ಒಂದು ವಾರದಿಂದ, ಹೋದ ವಾರದಿಂದ ಬಂದು ಆರ್ನೂರು, ಏಳ್ನೂರು, ಎಂಟುನೂರು ಆ ಥರ ಆಗ್ತಿದೆ. ನಿನ್ನೆ ಒಂದೇ ದಿನ ಸಾವಿರದ ಇನ್ನೂರು ಅಕೌಂಟ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆಗಿದೆ ಸರ್. ಅದು ಜನ ಜನ ಇನ್ನೂ ಹೆಚ್ಚಾಗ್ತಿದ್ದಾರೆ. ಬೆಳಿಗ್ಗೆ ಮೂರು ಗಂಟೆಗೆ ಬಂದು ಕೂತ್ಕೋತಾರೆ, ಹೊರಗಡೆ ಲೈನ್ ಮಾಡ್ತಾರೆ, ಟೋಕನ್ ತಗೋತಾರೆ. ಟೋಕನ್ ದಿನ ಐನೂರು ಆರ್ನೂರು ಟೋಕನ್ ಕೊಡ್ತೀವಿ, ತೌಸಂಡ್ ತನಕನೂ ಟೋಕನ್ ಕೊಡ್ತಿದೀವಿ. ಅದು ಖಾಲಿ ಆದ್ಮೇಲೂ ಇನ್ನೂ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತೇನೆ. ನನ್ನ ಕಲೀಗ್ ಸವಿತಾ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಸವಿತಾ, ರಾಹುಲ್ ಗಾಂಧಿ ಅವರ ಒಂದೇ ಒಂದು ಘೋಷಣೆ ಯಾವ ಮಟ್ಟಕ್ಕೆ ಮಹಿಳೆಯರಿಗೆ ಅಲರ್ಟ್ ಮಾಡಿದೆ ಅಂತಂದ್ರೆ ಇದೀಗ ಪ್ರತಿಯೊಬ್ಬರು ಕೂಡ ಅಂಚೆ ಕಚೇರಿಯಲ್ಲಿ ನಿಂತ್ಕೊಂಡು ಖಾತೆಗೆ ಓಪನ್ ಮಾಡೋದಕ್ಕೆ ಮುಗಿಬಿದ್ದಿದ್ದಾರೆ. ಸದ್ಯದ ಅಪ್ಡೇಟ್ಸ್ ಏನಿದೆ, ಏನ್ ಹೇಳ್ತಾರೆ ಮಹಿಳೆಯರು ಅಂತ?
ರೈಟ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಟಕಾಟಕ್ ಹಣಕ್ಕಾಗಿ ಮಹಿಳೆಯರು ಮುಗಿ ಬಿದ್ದಿದ್ದಾರೆ. ಡಿಜಿಟಲ್ ಖಾತೆ ಓಪನ್ ಮಾಡೋದಕ್ಕೆ ಅಂತ ಹೇಳಿ ಮಹಿಳೆಯರು ಇದೀಗ ಅಂಚೆ ಕಚೇರಿಯ ಮುಂದೆ ಕ್ಯೂ ನಿಂತಿ ಸರತಿ ಸಾಲ್ನಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಏನು ಅಕೌಂಟ್ ಓಪನ್ ಅನ್ನ ಮಾಡಿಸೋದಕ್ಕೆ ರೆಡಿಯಾಗಿದ್ದಾರೆ. ಟಕಾಟಕ್ ಹಣಕ್ಕಾಗಿ ಮಹಿಳೆಯರು ಮುಗಿಬಿದ್ದಿದ್ದಾರೆ. ರಾಹುಲ್ ಗಾಂಧಿ ಅವರು ಒಂದು ಘೋಷಣೆಯನ್ನ ಮಾಡಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಇಂಡಿ ಕೂಟ ಅಧಿಕಾರಕ್ಕೆ ಬಂದ್ರೆ ಆ ದಿನವೇ ಎಂಟು ಸಾವಿರದ ಐನೂರು ರೂಪಾಯಿ ಹಣವನ್ನ ಜಮಾವಣೆ ಮಾಡ್ತೀವಿ ಅಂತ ಹೇಳಿ. ಅದ್ರಲ್ಲೂ ಕೂಡ ಪೋಸ್ಟ್ ಆಫೀಸ್ನಲ್ಲಿ ಕಚೇರಿ ಏನು ಪೋಸ್ಟ್ ಆಫೀಸ್ ಕಚೇರಿಯಲ್ಲಿ ಒಂದು ಅಕೌಂಟ್ ಓಪನ್ ಇರಬೇಕು ಅಂತಾನೂ ಕೂಡ ಅವ್ರು ಹೇಳಿದ್ರು. ಅದರಂತೆಯೇ ಇದೀಗ ಮಹಿಳೆಯರು ರಾಹುಲ್ ಗಾಂಧಿ ಅವರು ಹೇಳಿದ್ರು ಈ ರೀತಿಯಾಗಿ ಹಣ ಜಮಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಬಂದು ಕ್ಯೂ ನಿಂತ್ಕೊಂಡು ಅಕೌಂಟ್ ಓಪನ್ ಮಾಡೋದಕ್ಕೆ ನಿಂತ್ಕೊಂಡಿದೀವಿ, ಕ್ಯೂ ನಿಂತ್ಕೊಂಡಿದೀವಿ ಅಂತ ಹೇಳಿ ಅಲ್ಲಿನ ಮಹಿಳೆಯರು ಕೂಡ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳಿರುವಂತದ್ದು. ಎಂಟು ಸಾವಿರದ ಐನೂರು ರೂಪಾಯಿಯ ನಿರೀಕ್ಷೆಯಲ್ಲಿ ಇದ್ದಾರೆ ಇದೀಗ ಮಹಿಳೆಯರು. ಅದಕ್ಕಾಗಿ ಖಾತೆ ತೆರೆಯೋದಕ್ಕೆ ಅಂತ ಹೇಳಿ ಮಹಿಳೆಯರು ಅಂಚೆ ಕಚೇರಿಯ ಮುಂದೆ, ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತಿದ್ದಾರೆ. ಅಲ್ಲಿನ ಸಿಬ್ಬಂದಿಗಳು ಕೂಡ ಕರ್ತವ್ಯವನ್ನ ಕೂಡ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು, ಬಹುತೇಕ ಮಹಿಳೆಯರೇ ಕಾಣಿಸ್ತಾ ಇದ್ದಾರೆ ಇಲ್ಲಿ. ಎಲ್ಲರೂ ಕೂಡ ಕ್ಯೂ ನಿಂತ್ಕೊಂಡು ಅಕೌಂಟ್ ಓಪನ್ ಮಾಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿಯೇ ಒಂದಷ್ಟು ಸಿಬ್ಬಂದಿಗಳನ್ನ ಈಗಾಗಲೇ ನೇಮಕ ಕೂಡ ಮಾಡಲಾಗಿದೆ. ಎಸ್, ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸವಿತಾ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಸವಿತಾ, ಮಹಿಳೆಯರು ಕ್ಯೂ ನಿಂತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ ಅಂಚೆ ಕಚೇರಿಯಲ್ಲಿ ರಾಹುಲ್ ಗಾಂಧಿ ಅವರ ಒಂದೇ ಒಂದು ಘೋಷಣೆಯಿಂದಾಗಿ. ಸದ್ಯದ ಅಪ್ಡೇಟ್ಸ್ ಏನಿದೆ, ಏನಾಗ್ತಾ ಇದೆ ಸ್ಥಳದಲ್ಲಿ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, lok sabha ಚುನಾವಣಾ ಪ್ರಚಾರದಲ್ಲಿ ರಾಹುಲ್ ಗಾಂಧಿ ಟಕಾಟಕ್ ಹಣ ಜಮಾವಣೆ ಈ ಒಂದು ಘೋಷಣೆ ಸಾಕಷ್ಟು ಬೆಂಗಳೂರಿನ ಪೋಸ್ಟ್ ಆಫೀಸಲ್ಲಿ ಹಲ್ಚಲ್ ಎಬ್ಬಿಸಿದೆ ಅಂತ ಹೇಳ್ಬೋದು. ಮಹಿಳೆಯರ ನಿಯಂತ್ರಣಕ್ಕೆ ಪೋಸ್ಟ್ ಆಫೀಸ್ ಸಿಬ್ಬಂದಿಗಳು ಹೈರಾಣಾಗಿದ್ದಾರೆ ಅಂತ ಹೇಳ್ಬೋದು. ಕಳೆದ ಹದಿನೈದು ದಿನಗಳಿಂದ ಬೆಳಗಿನ ಜಾವ ಐದು ಗಂಟೆಯಿಂದ ಮಹಿಳೆಯರು ಜಮಾವಣೆ ಆಗ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಪೋಸ್ಟ್ ಆಫೀಸಲ್ಲಿ ಮುಗಿಬಿದ್ದು ಡಿಜಿಟಲ್ ಅಕೌಂಟ್ ಖಾತೆಯನ್ನ ಮಾಡೋಕೆ ಮುಗಿಬೀಳ್ತಾ ಇದ್ದಾರೆ. ಒಂದ್ ಕಡೆ ಮಹಿಳೆಯರ ಕ್ರೌಡ್ ಕಂಟ್ರೋಲ್ ಮಾಡೋದಾದ್ರೆ ಬಹುತೇಕ ಇದೊಂದು ಸುಳ್ಳು, ಬಹುತೇಕ ಡಿಜಿಟಲ್ ಖಾತೆ ಓಪನ್ ಮಾಡಿದ್ರೆ ಹಣ ಬರುತ್ತೆ ಅನ್ನೋ ಮಾಹಿತಿ ಕೂಡ ಬ್ಯಾನರ್ ಅಳವಡಿಕೆ ಮಾಡಿ ಅರು ಅವರ ಅರಿವಿಗೆ ತರುವ ಪ್ರಯತ್ನ ಮಾಡಿದ್ರು. ಬಹುತೇಕ ಒಂದಿಷ್ಟು ಇನ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ, ಗಲಾಟೆಗಳಾಗ್ತಾ ಇದ್ದಾವೆ. ಇನ್ಸೈಡ್ ಮಹಿಳೆಯರು ಕೂಡ ತುಂಬಾ ಕ್ರೌಡ್ ಜಾಸ್ತಿ ಇದೆ, ಗೇಟ್ ಅಲ್ಲಿಯೂ ಕೂಡ ಆಚೆ ಕಾಯ್ತಾ ಇದ್ದಾರೆ. ಒಟ್ಟಾರೆ ಕಳೆದ ಹದಿನೈದು ದಿನಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಒಂದು ಡಿಜಿಟಲ್ ಅಕೌಂಟ್ ಮಾಡ್ಕೊಳ್ಳೋಕೆ ಆ, ಸಾಲುಗಟ್ಟಿ ನಿಂತಿದ್ದಾರೆ ಅಂತ ಹೇಳ್ಬೋದು ರಮ್ಯಾ.
ರೈಟ್ ಸವಿತಾ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
Nine one zero one nine one.
Nine.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಒಕ್ಕೂಟಕ್ಕ.
ಇಂಡಿ ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ
ನಿಖರ ಫಲಿತಾಂಶ, ಫಸ್ಟ್ ರಿಸಲ್ಟ್, ಪಕ್ಕಾ result, number one election team,
ಫಾಸ್ಟ್ ರಿಸಲ್ಟ್, number one network.
Number one coverage.